ಬರ್ತಾ ಇದೆ.
ಹೌದು.
ಈ ನಿಟ್ಟಿನಲ್ಲಿ ಅವ್ರ ಮೇಲೆ ಅಲಿಗೇಷನ್ಸು ಎಲ್ಲ ಕೂಡ ಜಾಸ್ತಿ ಇದ್ದಾವೆ. ಫಸ್ಟ್ ಟೈಮು MLA ಆಗಿರ್ತಕ್ಕಂಥದ್ದು.
ಸರಿ
ಈ ನಿಟ್ಟಿನಲ್ಲಿ ಅವ್ರನ್ನ ಹೆಂಗೆ ಕೇಳ್ತೀರಿ ನೀವು ಮಿನಿಸ್ಟ್ರಿಗೆ?
ಸರ್, ಒಂದನೇದಾಗಿ ನಾವು ಕೇಳ್ತಾ ಇರೋದು, ಈ ಹಿಂದೆ ಕಾಂಗ್ರೆಸ್ ಪಕ್ಷದಿಂದ ರೇಣುಕಾಜಿ ಬಿಟ್ಟರೆ ಇವತ್ತವರೆಗೂ ಯಾರೂ ಚಿಕ್ಕಬಳ್ಳಾಪುರ ಕಾನ್ಸ್ಟಿಟ್ಯೂನ್ಸಿ ಕೊಟ್ಟಿಲ್ಲ. ನಮ್ಮ ತಾಲೂಕಿಗೆ ಕೊಡಬೇಕು ಅನ್ನೋದು ಒಂದನೇದಾಗಿ. ಎರಡನೇದಾಗಿ ಏನು ಅಂತಂದರೆ, ಈಗ ತಾವು ಅವಲ್ <coughs> ಪ್ರಶ್ನೆ ಕೇಳ್ತಾ ಇದ್ರಿ, ಮೊದಲನೇ ಸಲ ಗೆದ್ದವ್ರೆ ಅವ್ರಿಗೆ ಅನುಭವ ಏನಿದೆ ಅಂತ ಕೇಳಿದ್ರೆ, ಕುಮಾರಸ್ವಾಮಿ ಅವರು ಮೊದಲನೇ ಸಲ ಗೆದ್ದಕ್ಕೆ ಮುಖ್ಯಮಂತ್ರಿನೇ ಆದರು. ಇವರು ಅಧಿಕಾರನ ಕೊಡದೆ ಇಲ್ಲೇ ಹೇಳ್ತಾ ಇದ್ರೆ ಹೇಗೆ? ಕೊಡಿ ಒಂದು ಚಿಕ್ಕಬಳ್ಳಾಪುರ ತಾಲೂಕು ಕೊಡಿ. ಏರಿ ಪೇಳಿದ್ರೆ ಹೈಕಮಾಂಡ್ ಇದೆ, ನಾವು ಎಲ್ಲ ಇರ್ತೀರೆಲ್ಲ ಕೂತ್ಕೊಂಡು ಮಾತನಾಡೋಣ. ಮನೆ ಅಂದಮೇಲೆ ಸ್ವಲ್ಪ ಹೆಚ್ಚಕ್ಕೂ ಮಾತ್ರ ಇದ್ದೇ ಇರ್ತದೆ, ಅದರಲ್ಲೇನು ಇಲ್ಲ. ಗಂಡ ಹೆಂಡತಿ ಆಗ್ಬೋದು, ತಂದೆ ಮಕ್ಕಳು ಇದ್ದೇ ಇರ್ತದೆ. ಯಾವುದು ಇಷ್ಟು ಹಿಡ್ಕೊಂಡು ನಾವು ಅಷ್ಟು ಮಾಡೋದು ಬೇಡ. ನಾವು ನಮ್ಮ ತಾಲೂಕಿಗೆ ತಗೊಂಡ್ರೆ ಇಡೀ ರಾಜ್ಯಕ್ಕೂ ಆಗ್ತೈತೆ. ಅದರಲ್ಲಿ ಈಗ ಕೆಲವು ಎಷ್ಟು ಜನ ಇದು ಮಾಡಿಕೊಡಿಲ್ಲ, ಕೊಡಲಿ ನಮಗೂ. ನಾನು ಯಾವುದೇ ಅಂತ ವರ್ಗ ಅಂತ ಕೇಳ್ತಾ ಇಲ್ಲ. ಆದರೆ 224 ಕ್ಷೇತ್ರದಲ್ಲಿ ಒಬ್ಬರೇ ಬಲ್ಜಿಗ ಕಮ್ಯುನಿಟಿ ಇರೋದು. ಸಿದ್ದರಾಮಣ್ಣವರು ಮಾತ್ರ ಎಲ್ಲ ಕೇಳಿದಿರಿ, ನೋಡ್ತಾ ಇದ್ದೀರಿ. ಅವರು ಎಕ್ಸಾಂಪಲ್ ಉಪ್ಪಾರರು, ಅವ್ರಿಗೊಂದು ಪೋಸ್ಟ್ ಕೊಡಬೇಕು ಅಂತ ಕೊಡ್ತಾರೆ. ಇದರ ಥರ ಎಲ್ಲ ಕೊಟ್ಟಾಗ ಆ ಒಂದು ಐಡ್ಲಲ್ಲಿ ಬಲ್ಜಿಗ ಕಮ್ಯುನಿಟಿ ಬಂದಾಗ 24ಕ್ಕೂ 224 ಅವರೇ ಏಕೈಕ ವ್ಯಕ್ತಿ. ನಮ್ಮ ಚಿಕ್ಕಬಳ್ಳಾಪುರಕ್ಕೂ ಅವರಾದರೆ ನಮಗೆಲ್ರಿಗೂ ಸಂತೋಷ ಆಗುತ್ತೆ. ಈ ಸಣ್ಣ ಪುಟ್ಟ ನೀವು ಹೇಳ್ತಾರೋ ಮಾತು ಸತ್ಯ ಅನ್ನೋದನ್ನು ಅಲ್ಗೆಳೆಗೆ ಹೋಗಲ್ಲ, ಅವೆಲ್ಲ ನಮ್ಮ ಮುಂದೆ ಸರ್ ಮಾಡ್ಕೊತೀವಿ ನಾವು ಅಷ್ಟೇ ಸರ್. ನನ್ನ ಅಭಿಪ್ರಾಯ ಇದೆ, ಅವ್ರು ಕೊಡಬೇಕು ಅಂತ ನಮ್ಮ ಉದ್ದೇಶ ಸರ್.
ಹಂಗಾಗಿ ಅವ್ರಿಗೆ ಕೊಡಬೇಕು. ಅವ್ರು ಕೊಟ್ಟರೆ ಏನು ಎಕ್ಸ್ಪೆಕ್ಟೇಷನ್ ಮಾಡ್ತಿದ್ದೀರಿ ನೀವು ಡೆವಲಪ್ಮೆಂಟ್ಗೆ?
ಏನೇ ಹೌದು ಸರ್, ಈಗ ಎಲೆಕ್ಷನ್ನಾಗ ವರ್ಷ ಆಯಿತು, 6 ತಿಂಗಳಲ್ಲಿ ಕೂಡ ಕೊಂಡಕ್ಟ ಬಂತು. ಇನ್ನು 6 ತಿಂಗಳಲ್ಲಿ ಅವರು ಮಾಡೋ ಕೆಲಸ ಮಾಡ್ತಾ ಇದ್ದಾರೆ. 100 ಕೋಟಿ ಅವ್ರು ತೊಗೊಂಬಂದಿದ್ದಾರೆ, 100 ಕೋಟಿ ತಂದಿದ್ದಾರೆ ಫಂಡ್ಸು. ಕೆಲವು ಕಡೆ ಎಲ್ಲ ಗುದ್ಲಿ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರೆ, ನಡೀತಿದೆ. ಇನ್ನು ಮುಂದೆ ಇನ್ನೂ ಆಕ್ಟಿವ್ ಆಗಿ ಆಗೋದಕ್ಕೆ ಅವ್ರಿಗೆ ಅವಕಾಶ ಐತೆ. ಅವಾಗ ಕ್ಷೇತ್ರ ಬೆಳೆಯೋಕೆ ಅವಕಾಶ, ನಮಗದಕ್ಕೂ ಒಂದು ಅವಕಾಶ ಆಗ್ತೈತೆ.